ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಶರಾವತಿ. ನಾನು ರೇಖಿ ಹೀಲರ್, ಇನ್ನು ಬೇರೆ ಬೇರೆ ಹೀಲರ್ಸ್. ಇವತ್ತು ನಾವು ನಿಮಗೆ Pendulum ಬಗ್ಗೆ ತಿಳಿಸ್ಕೊಡ್ತೀನಿ. ವೆರೈಟೀಸ್ ಆಫ್ ಪೆಂಡುಲಮ್ಸ್ ಸಿಗುತ್ತೆ ನಿಮಗೆ, ಸ್ಟೋನ್ಸಲ್ಲೂ ಸಿಗುತ್ತೆ, ಇದು ಹಿತ್ತಾಳೆದು, ಆಮೇಲೆ ಅಕ್ರಾಲಿಕ್ದು ಸಿಗುತ್ತೆ, ಹೀಗೆ ವೆರೈಟೀಸ್ ಆಫ್ ಪಿರಮಿಡ್ಸ್ಗಳು ಸಿಗುತ್ತೆ. ಪಿರಮಿಡ್ಸು ಹೇಗೆ ಕೆಲಸ ಮಾಡುತ್ತೆ ಅಂತ, ಇದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದನೇ ಇದು ಕೆಲಸ ಮಾಡೋದು. ಇದಕ್ಕೆ ಯಾವುದು ವಿದ್ಯೆಗಳು ಆ ಥರದ್ದೆಲ್ಲ ಏನೂ ಬೇಕಾಗಿಲ್ಲ. ಇದು ಯಾವುದು ಡಿವೈನ್ ಎನರ್ಜಿ ಆ ಥರ ಎಲ್ಲ ಏನೂ ಅಲ್ಲ. ಇದು ನಮ್ಮ ಸಬ್ಕಾನ್ಷಿಯಸ್ಸಲ್ಲಿ ಏನು ಇರುತ್ತೋ ಅದನ್ನೇ ಇದು ನಮಗೆ ತೋರಿಸುತ್ತೆ. ಅದರಿಂದನೇ ಇದು ಎನರ್ಜಿ ಥರ ಕೆಲಸ ಮಾಡ್ಕೊಳ್ಳುತ್ತೆ. ಆದರೆ ಇದು ಪರ್ಫೆಕ್ಟಾಗಿ ತೋರಿಸುತ್ತೆ. ಏಕೆಂದರೆ ನಮ್ಮದೇ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಕೊಳ್ಳೋಕೆ ಹೋದರೆ ಅದು ಕಷ್ಟ. ನಮ್ಮದೇನಾದ್ರು ಪ್ರಾಬ್ಲಮ್ ಇದ್ದರೆ ನೀವು ಬೇರೆಯವ್ರ ಹತ್ರ ಕೊಟ್ಟು ನೀವೇನಾದರೂ ಮಾಡಿಸಿದಾಗ, ಸ್ವಲ್ಪ ದೂರದಲ್ಲಿ ಕೂತು ನೀವು ಇದೆಲ್ಲ ಆ್ಯಕ್ಚುಲಿ ಪ್ರಯೋಗ ಮಾಡಿಸಿದಾಗ ಅದು ವರ್ಕ್ ಆಗುತ್ತೆ. ಎಸ್ ಆರ್ ನೋ ತೋರಿಸುತ್ತೆ. ಆವಾಗ ನಿಮಗೆ ಅದು ಕರೆಕ್ಟ್ ಆಗುತ್ತೆ. ನಮ್ಮದೇ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಸಬ್ಕಾನ್ಷಿಯಸ್ಸಲ್ಲಿ ಇಟ್ಕೊಂಡಿರೋದನ್ನೇ ನಾವೇ ಮಾಡಿಕೊಂಡು ಮಾಡಿದಾಗ ಅದು ಕರೆಕ್ಟಾಗಿ ನಮಗೆ ತೋರಿಸೋದಿಲ್ಲ. ಆದರೆ ಇದು ಹೀಲಿಂಗ್ ಕೂಡ ಮಾಡುತ್ತೆ. ನಮ್ಮ ಚಕ್ರಾಸ್ ಎಲ್ಲ ಕರೆಕ್ಷನ್ ಮಾಡು ಅಂತ ಕಮ್ಯಾಂಡ್ ಕೊಟ್ಟರೆ ಸೆಲ್ಫ್ ಹೀಲಿಂಗಿಗೆಲ್ಲ ಇದು ತುಂಬ ಅನುಕೂಲ ಮಾಡಿಕೊಡುತ್ತೆ. ಪೇಯ್ನನ್ನೆಲ್ಲನೂ ಹೋಗಿಸುತ್ತೆ. ಮತ್ತು ನಮ್ಮ ಹೋಲ್ ಬಾಡಿನ ಕೂಡ ನಮಗೆ ಬ್ಯಾಲೆನ್ಸ್ ಎಲ್ಲ ಮಾಡಿಕೊಳ್ಳುತ್ತೆ. ಇದು ತಂತಾನೇ ಆ್ಯಕ್ಷನ್ ಕೊಡುತ್ತೆ. ನಾವೇನು ಅಲ್ಲಾಡ್ಸೋದೇ ಬೇಡ, ಕಮ್ಯಾಂಡ್ ಕೊಟ್ಟರೆ ಸಾಕು ನೋಡಿ, ಆ್ಯಕ್ಷನ್ ಕೊಡುತ್ತೆ. ಆದರೆ ನೀವು ಈ ಪ್ರತಿಯೊಂದು ಕ್ವಶನ್ಸ್ಗೆ ನೀವು ಇಟ್ಕೊಳ್ಬೇಕು ಅಂತಂದರೆ ಪ್ರತಿ ಸಲನೂ ಕಾಷನ್ಸ್ನ ತಗೊಳ್ಬೇಕು. ಇವಾಗ ಒಂದು ಉದಾಹರಣೆ ನೋಡಿ, ನಾವು ಯಾವುದೇ ಥರದ ಹೀಲಿಂಗ್ ಇರ್ಬೋದು, ಯಾವುದೇ ಥರದ್ದು ನಾವು ಕೇಳಿದ್ರೂ ಕೂಡ ನೀನು ಪಾಸಿಟಿವ್ ಆಗಿ ತೋರಿಸ್ತೀನಿ ಅಂತಂದರೆ ಹೆಂಗೆ ತೋರಿಸ್ತೀಯ? ಕಮ್ಯಾಂಡ್ ಕೊಡ್ರಿ. ಈಗ ನೋಡಿ, ಇದನ್ನು ಗ್ಯಾಪ್ಕ ಇಟ್ಕೊಂಡಿರಿ. ಇವಾಗ ನೋಡಿ, ಇದು ನಿಮಗೆ ಕ್ಲಾಕ್ ವೈಸಲ್ಲಿ ತಿರುಗ್ತಾ ಇದೆ. ನಿಂತ್ಕೋ, ಇಲ್ಲ thank you ಹೇಳಿ, ಅದು ನೋಡಿ ಆಟೋಮೆಟಿಕ್ಕಾಗಿ ನಿಂತ್ಕೊಳ್ಳುತ್ತೆ. ಈಗ ನಾವು ಹೇಳೋ ವಿಚಾರ ಅದು ರಾಂಗ್ ಅಂತ ಇದ್ದರೆ, ಇಲ್ಲಾಂದರೆ ನೆಗೆಟಿವಿಟಿ ಆಗಿದ್ದರೆ ಅದು ನೀನು ಹೇಗೆ ತೋರಿಸ್ತೀಯ ಅಂತ ಕಮ್ಯಾಂಡ್ ಕೊಡಿ. ನೋಡಿ, ಈ ಥರ ತೋರಿಸ್ತೀನಿ ನಾನು ಅಂತ ಕಮ್ಯಾಂಡ್ ಕೊಡ್ತಾ ಇದೆ. ನೀವು ಬರೀ ಆ ಮಣಿನ ಹಿಡ್ಕೊಂಡ್ರೆ ಸಾಕು, ಅದೇ ಕೆಲಸ ಮಾಡ್ಕೊಳ್ಳುತ್ತೆ. ಸ್ಟಾಪ್ ಅಂತ ಹೇಳ್ಬೋದು, thank you ಹೇಳ್ಬೋದು. ನೋಡಿ, ಹೇಳಿದ ತಕ್ಷಣ ನಿಂತ್ಕೊಳ್ಳುತ್ತೆ. ಆಮೇಲೆ ನಿಮ್ಮ ಮನಸ್ಸಿನಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆನ ಇಟ್ಕೊಳ್ರಿ. ಆ ಪ್ರಶ್ನೆನ ನಿಮ್ಮದು ಕಂಟಿನ್ಯೂಟಿ ಇರಬಾರ್ದು, ಅದು ನಿಮಗೆ ಪರ್ಫೆಕ್ಟಾಗಿ ಇರಬೇಕು. ಪರ್ಫೆಕ್ಟಾಗಿದ್ದರೆ ಮಾತ್ರ ಅದು ಪರ್ಫೆಕ್ಟಾಗಿ ತೋರಿಸುತ್ತೆ. ನಿಮಗೆ ಗೊಂದಲದಲ್ಲಿದ್ದರೆ ಕ್ವಶನ್ಸ್ಗಳು ಅದು ನಿಮಗೆ ಕರೆಕ್ಟಾಗಿ ತೋರಿಸಲ್ಲ. ಆದರೆ ನಾವು ಇವಾಗ ಏನು ಕಾಷನ್ ತೊಗೊಂಡಿದ್ದೀವಿ, ರೈಟ್ ಆರ್ ಮತ್ತು ಇದು ಇರ್ಬೋದು, ಪಾಸಿಟಿವ್ ಮತ್ತು ನೆಗೆಟಿವ್ ಇರ್ಬೋದು, ಅದನ್ನು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡಿರಬೇಕು ನಾವು. ಈಗ ನೋಡಿ, ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ, ಈಗ ತುಂಬ ಹಗಲಾಗಿದೆ, ಇವಾಗ ತುಂಬ ಬಿಸಿಲಿದೆ.
ಅದು ಇಲ್ಲ ಅಂತ ತೋರಿಸ್ತಾ ಇದೆ. ಏಕೆಂತಂದರೆ ನಾವಿವಾಗ ವೀಡಿಯೋ ಮಾಡ್ತಿರೋ ಸಮಯ ಸಂಜೆ ಆಗೋಗಿದೆ, ಇವಾಗ 7:30 ಆಗೋಗಿದೆ. ಈಗ ನಾನು ತುಂಬ ಬಿಸಿಲಿದೆ ಅಂತ ಕೇಳ್ತಿರೋದ್ರಿಂದ ಅದು ನೀನು ಹೇಳ್ತಾ ಇರೋದು ವಿಚಾರ ರಾಂಗ್ ಅಂತ ತೋರಿಸ್ತಾ ಇದೆ. ನೋಡಿ, ಇವಾಗ ಅದೇ ನಾನು ನಿಮಗೆ ಅದಕ್ಕೆ ನಾನು ಕಮ್ಯಾಂಡ್ ಕೊಡ್ತೀನಿ. ಈಗ ಕತ್ತಲೆ ಆಗಿದೆ, ಟೈಮು ಕತ್ತಲೆ ಆಗಿದೆ, 7:30 ಆಗಿದೆ. ಈಗ ನೇಚರಲ್ಲಿ ಕತ್ತಲೆ ಆಗಿ 7:30 ಆಗಿದೆ ಅಂತ ನಾನು ಕಮ್ಯಾಂಡ್ ಕೊಟ್ಟರೆ ನೋಡಿ, ಅದು ಹೌದು ನೀನು ಹೇಳ್ತಾ ಇರೋದು ರೈಟ್ ಅಂತ ಕಮ್ಯಾಂಡ್ ತೋರಿಸ್ತಾ ಇದೆ. ನೀವು ಫಸ್ಟು ಇದೆಲ್ಲ Pendulum ಎಲ್ಲ ನೀವು ತೊಗೊಂಡಾಗ ಈ ಥರ ನೇಚರ್ದು ನೀವು ಮಾಡಿ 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 ನೋಡಿ ಅಭ್ಯಾಸ ಮಾಡ್ಕೋಬೇಕು. ಏಕೆಂತಂದರೆ ಅದು ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಬೇಕು. ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಯಾರಾದ್ರು ಡಿವಿನಿಟಿನಲ್ಲಿದ್ದರೆ, ಯಾರಾದ್ರು ಹೀಲರ್ ಆಗಿದ್ದರೆ, ಇಲ್ಲ ತುಂಬ ಮೆಡಿಟೇಷನ್ಸು, ಪ್ರಾಣಾಯಾಮ ಮತ್ತು ಅದೆಲ್ಲ ಮಾಡೋರಾದರೆ ಅವ್ರಿಗೆ ಬೇಗ ಎನರ್ಜಿ ಕನೆಕ್ಟ್ ಆಗುತ್ತೆ. ಏನೂ ಮಾಡಿಲ್ಲ ಅನ್ನೋರಿಗೆ ತುಂಬ ಬೇಗ ಕನೆಕ್ಟ್ ಆಗಲ್ಲ, ಅದು ಬೇಗ ತಿರ್ಗೋದೇ ಇಲ್ಲ. ಸ್ಟಾಪ್ ನೋಡಿ, ಸ್ಟಾಪ್ ಅಂದ ತಕ್ಷಣ ಅದು ತನ್ನಾನೇ ನಿಂತ್ಕೊಂಡ್ಬಿಡತ್ತೆ. ಈ ಥರ ನೀವು ಯಾವುದಕ್ಕೆ ಬೇಕಾದರೂ ಮಾಡಿಸ್ಕೊಳ್ಬೋದು. ನಿಮಗೇನಾದರೂ ಬೇರೆ ಇದೆಲ್ಲ ಇದ್ದರೆ, ನಿಮ್ಗೇನಾದ್ರು ಪ್ರಾಬ್ಲಮ್ಸ್ ಇದ್ದರೆ, ದೇಹದಲ್ಲೆಲ್ಲ ಪ್ರಾಬ್ಲಮ್ಸ್ ಇದ್ದರೆ, ಮನಸ್ಸಿನಲ್ಲಿ ಪ್ರಾಬ್ಲಮ್ಸ್ ಇದ್ದರೆ, ಹೀಗೆ ಹೀಗೆ ಮುಂದ್ಗಡೆನೇ ನಾವು ಇಟ್ಕೊಂಡ್ಬಿಟ್ಟು ನನ್ನ ಚಕ್ರನ ಬ್ಯಾಲೆನ್ಸ್ ಮಾಡು ಅಂದರೆ ನೀನು ಮಾಡ್ತೀಯಾ ಅನ್ನೋದಾದರೆ ಹೇಗೆ ಕಾಷನ್ ಕೊಡ್ತೀಯಾ? ನೋಡಿ, ನಾನು ಮಾಡ್ತೀನಿ ಅನ್ನೋದಾದರೆ ಈ ಥರ ಕಾಷನ್ ಕೊಡ್ತೀನಿ ಅಂತ ತೋರಿಸ್ತಾ ಇದೆ. ಸ್ಟಾಪ್. ನಾನು ಚಕ್ರ ಬ್ಯಾಲೆನ್ಸಿಂಗ್ ಮಾಡಲ್ಲ ಅನ್ನೋದಾದರೆ ಹೇಗೆ ಕಾಷನ್ ತೋರಿಸ್ತೀಯಾ? ನೋಡಿ, ಅದು ಹೀಗೆ ತೋರಿಸ್ತಾ ಇದೆ. ಆದರೆ ನೀವು ವ್ಯಕ್ತಿ ಹೆಸರಾದರೆ ವ್ಯಕ್ತಿದು 9 ಸಲ ಅವ್ರದ್ದು ಹೆಸರು ಹೇಳ್ಕೊಳ್ಬೇಕು. ಈಗ ನಂದೇ ನಾನು ಉದಾಹರಣೆ ತೊಗೊಂಡಿದ್ದೀನಿ. ಶರಾವತಿ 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 ಅವ್ರದ್ದು ಚಕ್ರ ಬ್ಯಾಲೆನ್ಸ್ ಮಾಡಿಕೊಡು. ನೋಡು, ಅದು ತಂತಾನೇ ಬ್ಯಾಲೆನ್ಸ್ ಮಾಡಿಕೊಂಡು ತಂತಾನೇ ಸ್ಟಾಪ್ ಆಗಿಬಿಡುತ್ತೆ. ಫಾಸ್ಟಾಗಿ ಮಾಡು, ನೀವು ಕಮ್ಯಾಂಡ್ ಕೊಡಿ ಫಾಸ್ಟಾಗಿ ಮಾಡಂತ. Heal to heal to heal to lovely to lovely to lovely. ನೀವು ಎಷ್ಟು ಪ್ರೀತಿ ಶಕ್ತಿ ಕಳಿಸ್ತೀರಿ ಅದು ಫಾಸ್ಟಾಗಿ ಕೆಲಸ ಮಾಡಿಕೊಳ್ಳುತ್ತೆ. Heal to heal to heal to lovely to lovely to lovely. ಸಂಪೂರ್ಣ ಬ್ಯಾಲೆನ್ಸ್ ಮಾಡಿ ನೀನು ಸ್ಟಾಪ್ ಮಾಡು. ನಂದು ಆಲ್ರೆಡಿ ಬ್ಯಾಲೆನ್ಸ್ ಇರೋದ್ರಿಂದ ತುಂಬ ಟೈಮ್ ತೊಗೊಳ್ಳಿಲ್ಲ. ಬೇರೆಯವ್ರಿಗೆಲ್ಲ ಆದರೆ ಕೆಲವು ಸಲ 10 ನಿಮಿಷ ಎಲ್ಲ ತೊಗೊಳುತ್ತೆ, 5 ನಿಮಿಷ ತೊಗೊಳುತ್ತೆ. ಆಮೇಲೆ ಅದು ತಂತಾನೇ ಫುಲ್ ಬ್ಯಾಲೆನ್ಸ್ ಮಾಡಿ ತಂತಾನೇ ನಿಂತ್ಕೊಳ್ಳುತ್ತೆ ನೋಡಿ. ಈ ಥರ ನೀವು ಎಲ್ಲದಕ್ಕೂ ಈ Pendulum ಅನ್ನೋದನ್ನು ಉಪಯೋಗಿಸ್ಕೊಳ್ಬೋದು. ಆಮೇಲೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ಅದನ್ನು ಕೂಡ ನೀವು ಹೋಗಿಸ್ಕೊಳ್ಬೋದು. ಪಾಸಿಟಿವ್ ಎನರ್ಜಿ ಇದೆಯಾ, ನೆಗೆಟಿವ್ ಎನರ್ಜಿ ಇದೆಯಾ, ಅದರಲ್ಲೆಲ್ಲ ಕಂಡಿಡ್ಕೊಳ್ಬೋದು ನೀವು ಇದನ್ನು. ಅದೆಲ್ಲ ಕಂಡಿಡ್ಕೊಂಡು ಈ ಥರ ಎಲ್ಲ ಯೂಸ್ ಮಾಡಿ. ಇದಕ್ಕೆಲ್ಲ ಏನು ತುಂಬ ಕಾಸ್ಟ್ಲಿ ಏನಾಗೋದಿಲ್ಲ. ಇದರಲ್ಲಿ ವೆರೈಟೀಸ್ ಆಫ್ ನಿಮಗೆ ಸಿಗುತ್ತೆ. ಎಲ್ಲದಕ್ಕಿಂತ ಇದೇ ಚೀಪು. ಮತ್ತು ಇದು ನೀವು ಇದೆಲ್ಲ ವಾಶ್ ಕೂಡ ಎಲ್ಲ ಮಾಡ್ಕೊಳ್ಬೋದು. ಇದನ್ನು ನೀವು ಅಕಸ್ಮಾತ್ ಥ್ರೆಡ್ಡು ಹೋಯಿತು ಅಂತಂದರೆ ಇದನ್ನು ನೀವು ಓಪನ್ ಕೂಡ ಮಾಡಿಕೊಂಡು ಬೇರೆ ಥ್ರೆಡ್ಡನ್ನು ಕೂಡ ಹಾಕ್ಕೊಳ್ಬೋದು. ಬೇರೆ ಅಕ್ರಾಲಿಕ್ಕು ಅದು ಆಮೇಲೆ ಸ್ಟೋನ್ಸ್ದೆಲ್ಲ ಆದರೆ ಕಾಸ್ಟ್ಲಿನೂ ಬೀಳುತ್ತೆ.
ಮತ್ತು ಅದು ಏನಾದರೂ ಒಂದ್ಸಲಿ ನಿಮಗೆ ಬಿಟ್ಟು ಹೋಯಿತು ಅಂತಂದರೆ ಅದು ನಮಗೆ ತಿರ್ಗಾ ತಿರ್ಗಾ ಎಲ್ಲ ಮಾಡ್ಕೊಳ್ಳೋದಕ್ಕೆ ಕಷ್ಟ ಇಲ್ಲ. ಅದಕ್ಕಿಂತ ಚೀಪ್ ಆ್ಯಂಡ್ ಬೆಸ್ಟ್ ಅಂತಂದರೆ ಇದೆ. ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನೀವೆಲ್ಲಾದರೂ ತೊಗೊಂಡು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಇದ್ದರೆ ಇದ್ರ ಬಗ್ಗೆ ನಿಮಗೆ ಇನ್ನೂ ತುಂಬ ಮಾಹಿತಿಗಳು ಎಲ್ಲ ಕಡೆ ಸಿಗುತ್ತೆ, ಎಲ್ಲ ತಿಳ್ಕೊಳ್ಳಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಫೋನ್ ನಂಬರ್ ಹೇಳ್ತೀನಿ, 8971135255. ಮತ್ತೊಮ್ಮೆ 8971135255. Thank you.